ಗುರು ಬ್ರಹ್ಮ ಗುರು ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಎಲ್ಲರಿಗೂ ನಮಸ್ಕಾರಗಳು. ನಾನು Manjunath Bangar. ನೀವು ನನ್ನ ವಿಡಿಯೋಗಳಿಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಗುರುವಿನ ಮಹಿಮೆಯನ್ನು ಎಷ್ಟು ವರ್ಣಿಸಿದರೂ ಕಡಿಮೆ. ಈ ವಿಡಿಯೋದಲ್ಲಿ ಗುರುವಿನ ಶಿಷ್ಯರ ಅನುಭವಗಳನ್ನು ಕೇಳೋಣ. ಗುರುಗಳು ಗತಿಸಿದ ಅನೇಕ ವರ್ಷಗಳಾದರೂ, ದಶಮಾನಗಳಾದರೂ ಅಥವಾ ಶತಮಾನಗಳಾದರೂ ಅವರು ಅನುಗ್ರಹಿಸುತ್ತಾರೆ ಭಕ್ತರನ್ನು. ಆ ಗುರುಗಳು ಎಂದೆಂದಿಗೂ ಇರುತ್ತಾರೆ. ಅವರು ಚಿರಂಜೀವಿಗಳು. ಗುರುಗಳು ಭೌತಿಕ ಶರೀರದಿಂದಾಗಲಿ, ಸೂಕ್ಷ್ಮ ಶರೀರದಿಂದಾಗಲಿ ಅಥವಾ ಬೇರೆ ರೂಪದಿಂದಾಗಲಿ, ಪ್ರತ್ಯಕ್ಷವಾಗಲಿ ಅಥವಾ ಅಪರೋಕ್ಷವಾಗಲಿ ತಮ್ಮ ಭಕ್ತರ ಕಷ್ಟಗಳನ್ನು ನಿವಾರಿಸುತ್ತಾರೆ. ಇದಕ್ಕೆ ಅನೇಕ ಉದಾಹರಣೆ ಮತ್ತು ಅನುಭವ ಕಥೆಗಳು ನಮಗೆ ಸಿದ್ಧಾರೂಢರ ಚರಿತ್ರೆ, ಶ್ರೀ ಶಿವಾನಂದ ಸ್ವಾಮಿ ಗದಗ್ ಇವರ ಚರಿತ್ರೆ, ಶಿರಡಿ ಸಾಯಿಬಾಬಾ, ಸಮರ್ಥ ರಾಮದಾಸ, ಅಕ್ಕಲಕೋಟೆ ಸಮರ್ಥ ರಾಮ ಸಮರ್ಥರು, ಹೀಗೆ ಅನೇಕ ಶರಣರ ಚರಿತ್ರೆಯಲ್ಲಿ ಬರುತ್ತದೆ. ಒಬ್ಬ ಯೋಗಿ ಕಥೆ ಪುಸ್ತಕದಲ್ಲಿ ಶ್ರೀ ಯೋಗಾನಂದರಿಗೆ ಅವರ ಗುರುಗಳಾದ ಶ್ರೀ ಯುಕ್ತೇಶ್ವರ ಗಿರಿ ಯವರು ಮುಂಬೈಯಲ್ಲಿರುವ ತಾಜ್ ಹೋಟೆಲ್ನಲ್ಲಿ ದರ್ಶನ ಕೊಡುತ್ತಾರೆ. ಅದು ಭೌತಿಕ ಶರೀರದಲ್ಲಿ. ಯೋಗಾನಂದರಿಗೆ ನಂಬಿಕೆ ಆಗುವುದಿಲ್ಲ. ತಮ್ಮ ಗುರುಗಳನ್ನು ದೇಹ ಬಿಟ್ಟು ಹಲವು ತಿಂಗಳುಗಳು ಕಳೆದು ಹೋಗಿರುತ್ತದೆ. ಶ್ರೀ ಯೋಗಾನಂದರು ತಮ್ಮ ಗುರುಗಳನ್ನು ಸ್ಪರ್ಶಿಸುತ್ತಾರೆ, ಗಟ್ಟಿಯಾಗಿ ಅಪ್ಪಿಕೊಳ್ಳುತ್ತಾರೆ. ಆಗ ಅವರಿಗೆ ನಂಬಿಕೆಯಾಗುತ್ತದೆ. ಅದೇ ರೀತಿ ಶ್ರೀ ಯೋಗಾನಂದರು ದೇಹ ಬಿಟ್ಟು ಇಪ್ಪತ್ತೊಂದು ದಿವ್ ದಿವಸಗಳಾಗಿರುತ್ತದೆ. ಅವರ ಶಿಷ್ಯಳು ದಯಾಮಾತೆ ಗುರುಗಳ ಪಕ್ಕದ ಕೋಣೆಯ ಪಕ್ಕದಲ್ಲಿ ಮಲಗಿಕೊಂಡಿರುತ್ತಾರೆ. ಮಧ್ಯರಾತ್ರಿಯಲ್ಲಿ ಅವರ ಸೂಕ್ಷ್ಮ ದೇಹ ಗುರುಗಳ ಕೋಣೆಗೆ ಹೋಗುತ್ತದೆ. ಅಲ್ಲಿ ಗುರು ಯೋಗಾನಂದರು ದರ್ಶನ ಕೊಡುತ್ತಾರೆ. ಈಗ ನಿಮಗೆ ನಿಮ್ಮಲ್ಲಿ ಗುರುವಿನ ಮೇಲೆ ಭಕ್ತಿ ವಿಶ್ವಾಸ ಇದ್ದರೆ ಅವರು ದೇಹ ಬಿಟ್ಟಾಗಲೂ ದರ್ಶನ ಕೊಡುತ್ತಾರೆ ಎನ್ನುವ ನಂಬಿಕೆ ಇದರಿಂದ ಗೊತ್ತಾಗುತ್ತದೆ. ನಾನು ನಮ್ಮ ಮನೆ ದೇವರು ಮನೆ ದೇವರು ಅನ್ನೋದಕ್ಕಿಂತ ಒಬ್ಬ ಯೋಗಿಗಳ ಸಮಾಜ ಸ್ಥಳಕ್ಕೆ ಆಗಾಗ ಹೋಗುತ್ತಿದ್ದೆ. ನಮ್ಮ ತಾತನವರು ತಂದೆಯವರು ಸಹ ಹೋಗುತ್ತಿದ್ದರು. ಆ ಕ್ಷೇತ್ರವೇ ಹಿರಿಯಾಳ ಶ್ರೀ ಗವಿಸಿದ್ದೇಶ್ವರ ಸ್ವಾಮಿಯ ಪುಣ್ಯಸ್ಥಳ. ಒಂದು ದಿನ ನಾನು ಕಾರಣಾಂತರದಿಂದ ಒಂಬತ್ತು ದಿವಸ ನಡೆದು ಬರುವಾಗೆ ಹರಕೆ ಹೊತ್ತುಕೊಂಡಿದ್ದೆ. ಅದು ಬಳ್ಳಾರಿಯಿಂದ ಸುಮಾರು ಹನ್ನೊಂದು ಮೈಲಿ ದೂರದಲ್ಲಿತ್ತು. ಸಂಕಲ್ಪದಂತೆ ನಡೆದುಕೊಂಡು ಹೋಗಲು ಪ್ರಾರಂಭ ಮಾಡಿದೆ. ಗವಿಸಿದ್ದೇಶ್ವರ ಸ್ವಾಮಿ ತುಂಬ ಪವಾಡ ಪುರುಷ. ಅವರ ಚರಿತ್ರೆ ಗುಡಿಯಲ್ಲಿ ಸಿಗುತ್ತದೆ. ಗುಡಿಯಲ್ಲಿ ಪ್ರತಿ ಮಂಗಳವಾರ ರಾತ್ರಿ ಒಂಬತ್ತು ಗಂಟೆಗೆ ಪೂಜೆ ನಡೆಯುತ್ತದೆ. ಆ ಸಮಯಕ್ಕೆ ಸರಿಯಾಗಿ ನಾವು ತಲುಪಬೇಕು. ನನಗೆ ಅಷ್ಟೇ ಏನು ಆಯಾಸವಾಗುತ್ತಿರಲಿಲ್ಲ. ಕೊನೆಗೆ ಎರಡು ದಿನ ಬಾಕಿ ಇತ್ತು. ಯಾರೋ ಹೇಳಿದರು ಅಂತ ನಾನು ಸಮೀಪ ದಾರಿಯಲ್ಲಿ ಹೋಗಲು ಪ್ರಾರಂಭಿಸಿದೆ. ಆ ದಾರಿ ಒಂದು ಗುಡ್ಡವನ್ನು ಏರಿ ಇಳಿದರೆ ಆ ಗುಡಿ ಸಿಗುತ್ತಿತ್ತು. ಆದರೆ ಸ್ವಲ್ಪ ಕಡಿದಾದ ಒರಟು ದಾರಿಯಲ್ಲಿ ಹೋಗಬೇಕಾಯಿತು. ನಿಧಾನವಾಗಿ ಏರುತ್ತಾ ಏರುತ್ತಾ ಹೋದಾಗಲೇ ಕತ್ತಲಾಯಿತು. ಗುಡ್ಡದ ಮೇಲೆ ಆಳೆತ್ತರ ಒಣಗಿದ ಹುಲ್ಲು ನನ್ನನ್ನು ಮುಟ್ಟುತ್ತಿತ್ತು. ದಾರಿ ತಿಳಿಯದಾಯಿತು. ಆ ಗುಡಿಯನ್ನು ಮುಟ್ಟಲು ಪ್ರಾರ್ಥನೆ ಮಾಡಲು ಪ್ರಾರಂಭಿಸಿದೆ. ಅಷ್ಟರಲ್ಲಿ ಒಬ್ಬ ಮುದುಕ ಲಾಠಿಯನ್ನು ಹಿಡಿದುಕೊಂಡು ಬಂದ. ಅವನು ಕುರಿ ಕಾಯುವವನಾಗಿದ್ದ. ನಾನು ಅವನಿಗೆ ದಾರಿ ತೋರಿಸಲು ಹೇಳಿದೆ. ಆ ಮುದುಕ ನನ್ನನ್ನು ಬೈಯುತ್ತಾ ಲಾಠಿಯನ್ನು ಹಿಡಿದುಕೊಂಡು ನನ್ನ ಹಿಂದೆ ಬಾ ಅಂತ ಸ್ವಲ್ಪ ದೂರದಲ್ಲೇ ಗುಡಿಯ ಬಾರ್ ಲೈಟ್ಗಳು ಕಾಣಿಸಿದವು. ಮುದುಕ ಹೇಳಿದ, ಅದೋ ನಿನ್ನ ಗುಡಿ, ನಿಧಾನವಾಗಿ ಹೋಗು ಎಂದು ಹೇಳಿದ. ನಾನು ಮುದುಕನಿಗೆ ಧನ್ಯವಾದಗಳನ್ನು ಹೇಳುತ್ತಾ ಕೆಳಗೆ ಇಳಿಯಲಿಕ್ಕೆ ಪ್ರಾರಂಭಿಸಿದೆ. ಲೈಟಿನ ಬೆಳಕು ಸ್ವಲ್ಪ ಸ್ವಲ್ಪವಾಗಿ ದಾರಿಯನ್ನು ತೋರಿಸುತ್ತಿತ್ತು. ನಾನು ಮುದುಕನಿಗೆ ಏನಾದರೂ ಹಣ ಕೊಟ್ಟಿದ್ದರೆ ಚೆನ್ನಾಗಿತ್ತೇನೋ ಅಂತ ಅವನನ್ನು ಕರೆದೆ ಮತ್ತು ಸುತ್ತಲೂ ಹುಡುಕಿದೆ. ಅವನು ಲಾಟಿನ ಆಗಲಿ ಅವನಾಗಲಿ ಕಾಣಲಿಲ್ಲ. ಕ್ಷಣಾರ್ಧದಲ್ಲಿ ಇದೆಲ್ಲ ನಡೆದಿತ್ತು. ಇದೆಲ್ಲ ಗವಿಸಿದ್ದೇಶ್ವರ ಗುರುವಿನ ಚಮತ್ಕಾರವೆಂದು ಪುನಃ ಪುನಃ ನಮಸ್ಕಾರ ಮಾಡಿದೆ. ಇನ್ನು ಶಶಿಕಾಂತ್ ಚಿಟ್ನೀಸ್ ಅಥವಾ ಶಶಿಬಾಬು ಅವರ ಅನುಭವಗಳನ್ನು ಕೇಳೋಣ. ಇವರ ಜನ್ಮ ಇಪ್ಪತ್ತು ಏಳು ಹತ್ತೊಂಬತ್ತು ನೂರ ಮೂವತ್ತೆರಡು. ಇವರು ಮುಂಬೈ ಹತ್ತಿರುವ ನೇರಳದಲ್ಲಿ ಆಶ್ರಮ ಮಾಡಿದ್ದಾರೆ. ಇವರು ಗೃಹಸ್ಥರು, ಇಬ್ಬರು ಗಂಡು ಮಕ್ಕಳು, ಒಬ್ಬ ಮಗ ಅಮೇರಿಕಾದಲ್ಲಿ ಓದುತ್ತಿದ್ದಾನೆ, ಇನ್ನು ಇನ್ನೊಬ್ಬ ಮಗ ಮುಂಬೈಯಲ್ಲೇ ಇದ್ದಾನೆ. ಅವರ ಆಶ್ರಮದ ಹೆಸರು ಶ್ರೀ ಸ್ವಾಮಿ ಸಮರ್ಥರ ಸಾಧಕ ಆಶ್ರಮ. ಇವರು ಇವರು ಐದು ವರ್ಷದ ಮಗುವಾಗಿರುವಾಗ ತೀವ್ರವಾದ ರಕ್ತಭೇದಿಯಿಂದ ಬಳಲುತ್ತಾರೆ. ಜ್ವರ ಭೇದಿ ಹೆಚ್ಚಾಗುತ್ತದೆ. ಇನ್ನು ಮಗುವು ಉಳಿಯುವುದಿಲ್ಲವೆಂದು ಅಮೇರಿಕಾದಲ್ಲಿ ಓದಿದ್ದ ಡಾಕ್ಟರ್ ಗೋವಿಂದ್ ತಿಳಿಸಿ ತಮ್ಮ ದವಾಖಾನೆಯಿಂದ ಮಗುವನ್ನು ಡಿಸ್ಚಾರ್ಜ್ ಮಾಡುತ್ತಾರೆ. ಆ ದವಾಖಾನೆ ಮಹಾರಾಷ್ಟ್ರದಲ್ಲಿರುವ ವೆಂಗುರ್ಲಾ ಎಂಬ ಸ್ಥಳದಲ್ಲಿತ್ತು. ತಂದೆ ತಾಯಿಗಳು ಮಗುವನ್ನು ಮನೆಗೆ ಕರೆದುಕೊಂಡು ಬರುತ್ತಾರೆ. ಅವರು ಶಿರಡಿ ಬಾಬಾ ಮತ್ತು ಸಿದ್ಧಾರೂಢರನ್ನು ಪ್ರಾರ್ಥಿಸುತ್ತಾರೆ. ಇದು ಈ ಪ್ರಾರ್ಥನೆ ಶ್ರೀ ಸ್ವಾಮಿ ಸಮರ್ಥರಿಗೆ ತಲುಪುತ್ತದೆ. ಕೂಡಲೇ ಅವರು ಸ್ವಾಮಿ ಶ್ರೀ ಸಾತಮ ಗುರುಗಳನ್ನು ಅವರಲ್ಲಿಗೆ ಕಳಿಸುತ್ತಾರೆ. ಅವರು ಶ್ರೀ ಸಮರ್ಥ ಗುರುಗಳ ಕೃಪೆಯಿಂದ ಮಗುವಿನ ಶುಶ್ರೂಷೆ ಮಾಡಿ ಆಶೀರ್ವಾದ ಮಾಡಿ ಮಗುವನ್ನು ಪ್ರಾಣಭಯದಿಂದ ಉಳಿಸುತ್ತಾರೆ. ಇದೇ ಶಶಿಕಾಂತ್ ಅವರು ಒಮ್ಮೆ ಮುಂಬೈಯಲ್ಲಿ ಹೋಗುತ್ತಿದ್ದಾಗ ಒಂದು ಕಾರು ಇವು ಇವು ಇವರನ್ನು ಬಲವಾಗಿ ಗುದ್ದು ಗುದ್ದುತ್ತದೆ. ಆ ಏಟಿಗೆ ಅವರು ಮೂರ್ಛಿತರಾಗುತ್ತಾರೆ. ಮೂರ್ಛೆಯಲ್ಲಿಯೂ ಅವರು ಕಂಡಿದ್ದು ಒಬ್ಬ ಸಮರ್ಥ ಒಬ್ಬ ಸಮರ್ಥರನ್ನು ಹೋಲುವ ಒಬ್ಬ ಅಜ್ಜ ಅವರನ್ನು ಸುರಕ್ಷಿತವಾಗಿ ಫುಟ್ಪಾತ್ನಲ್ಲಿ ಮಲಗಿಸಿ ಮಾಯವಾಗುತ್ತಾರೆ. ಅಕಸ್ಮಾತಾಗಿ ನೋಡಿದ ಅವರ ಸ್ನೇಹಿತ ಶಶಿಕಾಂತರನ್ನು ಆಸ್ಪತ್ರೆಗೆ ಸೇರಿಸುತ್ತಾರೆ. ಮುಂದೆ ಅವರು ಹುಷಾರಾಗುತ್ತಾರೆ. ಮತ್ತೊಂದು ಸಲ ಶಶಿಕಾಂತರ ಚಿಕ್ಕಪ್ಪನ ಸ್ನೇಹಿತನ ಮಡದಿ ತೀವ್ರ ಅನಾರೋಗ್ಯದಿಂದ ಬಳಲುತ್ತಿರುತ್ತಾರೆ. ಶಶಿಕಾಂತರನ್ನು ಜೊತೆಗೆ ಇರಲು ಕರೆಯುತ್ತಾರೆ. ಅವರ ಹೆಸರು ಸುಮಂತ್ ಅಂತೇಳಿ. ಅವರು ಮುಂಬೈಯ ಕಾರ್ ಎಂಬ ಪ್ರದೇಶದಲ್ಲಿ ಇರುತ್ತಾರೆ. ಅವರು ಶ್ರೀ ಸಮರ್ಥರ ಅತ್ಯಂತ ದೊಡ್ಡ ಭಕ್ತರಾಗಿದ್ದರು. ಆ ದಿನ ಮಧ್ಯರಾತ್ರಿ ಆಗಿತ್ತು. ಸುಮಂತರು ಹೆಂಡತಿ ಬೇನೆಯನ್ನು ನೋಡಲಾರದೆ ತಮ್ಮ ನೆಲಮಾಳಿಗೆ ಹೋಗುತ್ತಾರೆ. ಅದು ಅವರ ಪ್ರಾರ್ಥನೆ ಸ್ಥಳವಾಗಿತ್ತು. ಜೋರಾಗಿ ಧ್ಯಾನ ಮಾಡುತ್ತಾ ಅಳುತ್ತಾ ಪ್ರಾರ್ಥನೆ ಮಾಡುತ್ತಿರುತ್ತಾರೆ. ಅಷ್ಟರಲ್ಲಿ ಯಾರೋ ಭಾರದ ಚಪ್ಪಲಿಗಳಿಂದ ಸಪ್ಪಳ ಮಾಡುತ್ತಾ ಕೋಲಿನ ಶಬ್ದ ಮಾಡುತ್ತಾ ನೆಲಮಾಳಿಗೆಯನ್ನು ಹೊಕ್ಕು ಸುಮಂತರನ್ನು ಕುರಿತು, ನೀನೂ ಮಲಗುವುದಿಲ್ಲ, ನನ್ನನ್ನು ಮಲಗಲಿಕ್ಕೆ ಬಿಡುವುದಿಲ್ಲ ಎಂದು ಬೈಯುತ್ತಿರುತ್ತಾರೆ. ಶಶಿಕಾಂತರಿಗೆ ಆಶ್ಚರ್ಯವಾಗಿ ನೆಲಮಹಡಿಗೆ ಹೋಗುತ್ತಾರೆ. ಅಲ್ಲಿ ನೋಡುತ್ತಾರೆ, ಒಬ್ಬ ಅಸಾಮಾನ್ಯ ಕಳೆ ಇರುವ ಏಳು ಅಡಿ ಎತ್ತರದ ಆಳು ಅಕಸ್ಮಾತಾಗಿ ಬಂದ ಶ್ರೀಕಾಂತನಿಗೆ ಆ ಅಜ್ಜ ಕೋಲಿನಿಂದ ನೆತ್ತಿಗೆ ಹೊಡೆಯುತ್ತಾರೆ ಮತ್ತು ಕ್ಷಣಾರ್ಧದಲ್ಲಿ ಮಾ ಮಾಯವಾಗುತ್ತಾರೆ. ಇದು ಶಶಿಕಾಂತ್ ಅವರಿಗೆ ಆಶೀರ್ವಾದವಾಗಿರುತ್ತದೆ. ಅವರ ಕರ್ಮಗಳೆಲ್ಲ ತೊಳೆದು ಹೋಗಿರುತ್ತದೆ. ಅದಕ್ಕೆ ಹೇಳಿರುವುದು, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಇವು ಎಲ್ಲ ಕಟ್ಟಗತೆಗಳಲ್ಲ. ನಮಸ್ಕಾರಗಳು.